ಹಾಯ್ ಸ್ನೇಹಿತರೆ, ಇವತ್ತೊಂದು ಆಟಿ ಪಾಯಸ ಅಂತ ಒಂದು ಸ್ಪೆಷಲ್ ಆಗಿರುವಂತಹ ಪಾಯಸ ಮಾಡುವ. ಅದಕ್ಕೆ ಏನೆಲ್ಲ ಬೇಕು ಅಂತ ನೋಡ್ಕೊಂಡು ಬರುವ ಬನ್ನಿ. ಸ್ಪೆಷಲ್ ಆದಂಥ ಪಾಯಸ ಇದು, ಮಿಸ್ ಮಾಡದೆ ನೋಡಿ ಕೊನೆ ತನಕನೂ. ಇದು ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಪಾಯಸದಲ್ಲಿ ಇದೆ. ಇದಕ್ಕೆ ನಮ್ಮ ತುಳುವಿನಲ್ಲಿ ಆಟಿ ತಪ್ಪು ಅಂತ ಹೇಳ್ತಾರೆ. ಇದಂದರೆ ಇಲ್ಲಿ ಅದರ ಗಂಟು ಗಂಟಲ್ಲಿ ಸ್ವಲ್ಪ ನೀಲಿ ಕಲರ್ ಉಂಟು ಇಲ್ಲಿ ನೋಡಿ, ಲೈಟಾಗಿ. ಇದು ಬೇಯಿಸಿದಾಗ ಮ್ಯಾಜಿಕ್ ಆಗುತ್ತೆ, ಇದು ಫುಲ್ ನೀಲಿ ಕಲರ್ ಬರುತ್ತೆ. ಇದು ಸೊಪ್ಪು ನೋಡಿ, ಇದಕ್ಕೆ ಮದ್ದುಬನ ಸೊಪ್ಪು ಅಂತ ಕನ್ನಡದಲ್ಲಿ ಹೇಳ್ತಾರೆ, ಬೇರೆ ಹೆಸರು ಗೊತ್ತಿಲ್ಲ ನನಗೆ. ತುಂಬ ಆರೋಗ್ಯಕ್ಕೆ ಬೇಕಾದಂತಹ ತುಂಬ ಒಳ್ಳೊಳ್ಳೆ ಔಷಧೀಯ ಗುಣಗಳಿದೆ ಅಂತೆ. ಹಾಗಾಗಿ ನಮ್ಮಮ್ಮ ಮಾಡ್ತಾಯಿದ್ರು, ಅವರೇ ಹೇಳಿಕೊಟ್ಟಿದ್ದು ನನಗೆ. ಇದು ಈ ತಿಂಗಳಲ್ಲಿ ಅಂದರೆ ನಮ್ಮ ತುಳುವಿನಲ್ಲಿ ಆಟಿ ತಿಂಗಳಲ್ಲಿ ನಾವು ಮಾಡ್ತೀವಿ ಇದನ್ನು, ತುಂಬ ಟೇಸ್ಟಾಗಿರುತ್ತೆ. ಇದನ್ನು ನೀರು ಹಾಕಿ ಬೇಯಿಸ್ಕೊಳ್ಳೋಣ ಮೊದಲು. ಬನ್ನಿ. ಒಂದು 2 ಲೀಟ್ರಷ್ಟು ನೀರಿದೆ. ಚೆನ್ನಾಗಿ ತೊಳ್ಕೊಂಡು ಕ್ಲೀನ್ ಮಾಡಿ, ಈ ಮಳೆಗಾಲದಲ್ಲಿ ಸ್ವಲ್ಪ ಕ್ಲೀನಾಗಿ ನೋಡಬೇಕು. ಚೆನ್ನಾಗಿ ತೊಳ್ಕೊಂಡು ಸಣ್ಣ ಸಣ್ಣ ಕಟ್ ಮಾಡಿ ಈ ನೀರಲ್ಲಿ ಹಾಕಿ ಬೇಯಿಸ್ಬಿಡೋದು. ಬೇಯಿಸಾದಮೇಲೆ ನಿಮಗೆ ತೋರಿಸ್ತೀನಿ. ಬೇಯಲಿ, ಇದಕ್ಕೆ ಮುಚ್ಚಿಡೋಣ. ಇದಕ್ಕೆ ಒಂದು ತೆಂಗಿನಕಾಯನ್ನು ತುರಿದು ಹಾಲು ತೆಗೆದು ಇಟ್ಕೊಳ್ಬೇಕು. ಬನ್ನಿ ಗ್ರೈಂಡ್ ಮಾಡೋಣ. ಬನ್ನಿ ಪಾಯಸಕ್ಕೆ ಗೇರು ಬೀಜ ಒಡೆಯುವ. ಅಂಗಡಿಯಿಂದ ತರುವುದಷ್ಟು ಟೇಸ್ಟ್ ಆಗೋದಿಲ್ಲ, ಇದು ಒಳ್ಳೆ ಟೇಸ್ಟ್ ಇರ್ತದೆ. ನೋಡಿ, ಎಲ್ಲ ಒಡೆದಾಯ್ತು, ಈಗ ತೆಗೆದಿಡುವ. ಮತ್ತು ಇದಕ್ಕೆ ಸ್ವಲ್ಪ ಬಿಸಿ ನೀರು ಹಾಕಿ ಇದರದ್ದು ಸಿಪ್ಪೆ ಹೋಗ್ತದೆ. ಆಗ ಸ್ವಲ್ಪ ಬಿಸಿ ಬಿಸಿ ನೀರು ಹಾಕಬೇಕು. ಇದರ ಸಿಪ್ಪೆ ಉಂಟಲ್ಲ, ಬಿಸಾಡೋದಿಲ್ಲ ನಾವು. ಮಣ್ಣಿದ್ದು ಹೊಸತು ಪಾತ್ರೆ ತಗೊಂಡ್ರೆ ಅದನ್ನು ಹದ ಮಾಡಲಿಕ್ಕೆ ಉಂಟಲ್ಲ, ಇದನ್ನು ಹಾಕಿ ಚಂದ ಹುರಿಬೇಕು. ಅದರಲ್ಲಿ ಎಷ್ಟು ಪಾತ್ರೆ ಅದು ಮಣ್ಣಿದ್ದು ಎಷ್ಟು ಗಟ್ಟಿ ಆಗ್ತದೆ, ಎಷ್ಟು ಬಾಳಿಕೆ ಬರ್ತದೆ ಗೊತ್ತುಂಟಾ. ಅದಕ್ಕೆ ಇದನ್ನು ತೆಗೆದಿಡಬೇಕೀಗ. ನಮ್ಮ ಅಮ್ಮ ಎಲ್ಲ ಹಾಗೆ ಮಾಡ್ತಿದ್ದದ್ದು, ಈಗಲೂ ಕೂಡ ಇದೆ. ಒಂದು 20 ವರ್ಷದ ಹಳೆಯ ಮಣ್ಣಿನ ಪಾತ್ರೆಗಳೆಲ್ಲ ಈಗಲೂ ಉಂಟು ಗಟ್ಟಿಯಾಗಿ. ಕಲರ್ ಕೂಡ ಒಳ್ಳೆ ಕಪ್ಪು ಕಲರ್ ಬರ್ತದೆ, ಒಳ್ಳೆ ಬಾಳಿಕೆ ಬರ್ತದೆ. ಹಾಗಾಗಿ ಇದನ್ನು ತೆಗೆದಿಡುವ. ನೋಡಿ, ಇಷ್ಟು ಸಿಕ್ಕಿತ್ತು. ಇದನ್ನು ಸ್ವಲ್ಪ ಬಿಸಿ ನೀರಿಗೆ ಹಾಕಿ ಅದರದ್ದು ಸಿಪ್ಪೆ ತೆಗೆದು ಕ್ಲೀನ್ ಮಾಡುವ. ನೋಡಿ, ಇದು ಕಲರ್ ಬಿಟ್ಟಿದೆ, ತೆಗಿತೇನೆ. ಇದು ತೆಗೆದೆ ಈಗ ಈ ನೀರನ್ನು ನೋಡಿ, ಇದರಲ್ಲಿ ಈ ಸೊಪ್ಪನ್ನು ತೆಗೆದಿದ್ದೇನೆ.
ಇದು ಕಲರ್ ಹೇಗುಂಟು ತೋರಿಸ್ತೇನೆ ನಿಮಗೆ. ಇದನ್ನು ಸೋಸುವ ಫಸ್ಟು. ನೋಡಿ, ಕಲರ್ ನೋಡಿ, ಎಷ್ಟು ಕಲರ್ ಬಂದಿದೆ ಅಂತ ನೋಡಿ. ಇದಕ್ಕೀಗ ಅಕ್ಕಿ ಹಾಕಿ ಬೇಯಿಸಬೇಕು. ಬಿಳಿ ಅಕ್ಕಿ ಹಾಕಿ ಬೇಯಿಸುವ. ಒಂದು ಕಾಲು ಕೆ ಜಿಯಷ್ಟು ಸಾಕಾಗ್ತದೆ. ನಾನೀಗ ಒಂದು ಕಾಲು ಕೆ ಜಿಯಷ್ಟು ಹಾಕಿ ಮಾಡ್ತೇನೆ. ನೋಡಿ, ಅಕ್ಕಿ ಚಂದ ಬೇಯಬೇಕಿದ್ರಲ್ಲಿ. ನೋಡಿ, ಬೆಳ್ತಿಗೆ ಅಕ್ಕಿ ಕಾಲು ಕೆ ಜಿಯಷ್ಟು ತಗೊಂಡಿದ್ದೇನೆ. ಇದನ್ನು ತೊಳೆದು ಆ ನೀರಲ್ಲಿ ಬೇಯಲಿಕ್ಕೆ ಹಾಕುವ. ನೋಡಿ, ಬೇಯ್ತಾ ಇದೆ. ಇದಕ್ಕೆ ಗೇರು ಬೀಜದ್ದು ಬೊಂಡು ಹಾಕುವ. ಈಗಲೇ ಬೇಯಲಿ, ಅದು ಕೂಡ ಹುರಿಲಿಕ್ಕಿಲ್ಲ ತುಪ್ಪದಲ್ಲಿ. ಇದಕ್ಕೆ ಈ ಪಾಯಸಕ್ಕೆ ತುಪ್ಪ ಹಾಕಲಿಕ್ಕಿಲ್ಲ. ಅದರದ್ದು ಈ ಸೊಪ್ಪಿನ ಪರಿಮಳ ಅದು ಹೋಗ್ತದೆ, ಅದು ಟೇಸ್ಟ್ ಪರಿಮಳ ಎಲ್ಲ ಹೋಗ್ತದೆ ಅದು. ಅದಕ್ಕೆ ಇದಕ್ಕೆ ತುಪ್ಪ ಹಾಕಲಿಕ್ಕಿಲ್ಲ, ಇದರೊಟ್ಟಿಗೆ ಬೇಯಲಿಕ್ಕೆ ಹಾಕುವ ಇದನ್ನು. ನೋಡಿ, ತುಂಬ ಮೆತ್ತಗೆ ಬೇಯಬೇಕು. ನೋಡಿ, ತುಂಬ ಮೆತ್ತಗೆ ಬೇಯಬೇಕು, ಅನ್ನಕ್ಕಿಂತನೂ ಜಾಸ್ತಿ. ಎಷ್ಟು ಬೆಂದಷ್ಟು ಒಳ್ಳೆಯದಿದು. ನೋಡಿ, ಕಲರ್ ಹೇಗಾಗಿದೆ, ನೇರಳೆ ಕಲರ್ ಆಗಿದೆ. ಈಗ ಇದಕ್ಕೆ ತೆಂಗಿನಕಾಯಿ, ಒಂದು ತೆಂಗಿನಕಾಯಿನ ತುರಿದು ಹಾಲು ತೆಗೆದಿಟ್ಟಿದ್ದು, ಆ ಹಾಲನ್ನು ಹಾಕೋಣ. ಮತ್ತು ಅದಕ್ಕೆ ಏಲಕ್ಕಿ ಪುಡಿ ಮಾಡಿರುವಂಥದ್ದು. ನಾವು ಪಾಯಸಕ್ಕೆ ದ್ರಾಕ್ಷಿ ಎಲ್ಲ ಹಾಕೋದಿಲ್ಲ, ಅದು ಹುಳಿ ಹುಳಿ ಆಗುತ್ತೆ. ಆ ಕಾರಣಕ್ಕೋಸ್ಕರ ನಮ್ಮ ಮನೇಲಿ ಯಾರಿಗೂ ಇಷ್ಟ ಆಗೋದಿಲ್ಲ. ಅದಕ್ಕೆ ಗೋಡಂಬಿ ಮಾತ್ರ ಹಾಕೋದು ನಾವು. ಈಗ ಬೆಲ್ಲ ನಿಮಗೆ ಎಷ್ಟು ಸಿಹಿ ಬೇಕೋ ಅಷ್ಟು. ಎಷ್ಟು ಕೆಲವೊಬ್ಬರಿಗೆ ತುಂಬ ಸಿಹಿ ಅಂದರೆ ಇಷ್ಟ ಆಗುತ್ತೆ, ಕೆಲವರಿಗೆ ನಾರ್ಮಲ್ ಇದ್ದರೆ ಇಷ್ಟ ಆಗುತ್ತೆ. ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು, ಅದು ಆಪ್ಷನಲ್. ಇಷ್ಟೇ ಹಾಕ್ಬೇಕಂತ ಏನಿಲ್ಲ. ಸ್ವಲ್ಪ ಇದಕ್ಕೆ ಹಸುವಿನ ಹಾಲು ಆಗೋದಿಲ್ಲ, ತೆಂಗಿನಕಾಯಿ ಹಾಲೇ ಆಗಬೇಕು, ಆವಾಗ ಮಾತ್ರ ಟೇಸ್ಟ್ ಆಗೋದು. ತುಪ್ಪ ಎಲ್ಲ ಏನು ಹಾಕೋದು ಬೇಕಾಗಿಲ್ಲ ಇದಕ್ಕೆ, ಹಾಕಬಾರ್ದು. ಅದು ಈ ಸೊಪ್ಪಿಂದು ಪರಿಮಳ ಮತ್ತು ಟೇಸ್ಟ್ ಎಲ್ಲ ಹೋಗ್ಬಿಡುತ್ತೆ ಇದಕ್ಕೆ. ಬರೀ ತೆಂಗಿನಕಾಯಿ ಹಾಲು, ಗೋಡಂಬಿ, ಬೆಲ್ಲ, ಆಮೇಲೆ ಏಲಕ್ಕಿ, ಅಕ್ಕಿ ಮತ್ತು ಆ ಸೊಪ್ಪು. ನಮ್ಮ ಹಿರಿಯರೆಲ್ಲ ಎಷ್ಟು ಏನು ತಿಳಿದವರು ಅಂತ ಅಂದರೆ, ಯಾವ್ಯಾವ ಕಾಲಕ್ಕೆ ನಮ್ಮ ದೇಹಕ್ಕೆ ಬೇಕಾಗುವಂತಹ ಅಂಶಗಳನ್ನು ಯಾವುದರಿಂದೆಲ್ಲ ಪಡ್ಕೋಬೋದು, ಅದನ್ನು ನಾವು ಮೂಢನಂಬಿಕೆ ಅಂತಿರ್ತೀವಿ, ಆದರೆ ಅದರಲ್ಲಿ ವೈಜ್ಞಾನಿಕವಾದಂಥ ಕಾರಣಗಳು ತುಂಬ ಇರ್ತವೆ. ಈ ಟೈಮಲ್ಲೇ ಇದನ್ನು ತಿನ್ನಬೇಕು, ಈ ಟೈಮಲ್ಲೇ ಪತ್ರೊಡೆ ಎಲ್ಲ ಮಾಡಬೇಕಂದ್ರೆ ಈ ಟೈಮಲ್ಲಿ ಮಳೆ ಜಾಸ್ತಿ ಇರುತ್ತೆ, ಬಾಡಿ ಎಲ್ಲ ತುಂಬ ಕೋಲ್ಡ್ ಆಗುತ್ತೆ. ಅದಕ್ಕೆ ಹೀಟಾಗಲಿ ಅನ್ನೋ ಕಾರಣಕ್ಕೋಸ್ಕರ ಈ ಶೀತ ಎಲ್ಲ ಆಗಬಾರ್ದು ಅಂತ ಪತ್ರೊಡೆ ಅದೆಲ್ಲ ಮಾಡ್ತಾಯಿರ್ತಾರೆ. ಇಷ್ಟೇ ಇಷ್ಟು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಚಿಟಿಕೆ. ನೋಡಿ, ಪಾಯಸ ರೆಡಿ ಆಯಿತು. ಇದು ತುಂಬ ನೀಲಿ ಕಲರ್ ಬರುತ್ತೆ. ಇದು ಯಾಕೆ ಬಂದಿಲ್ಲ ಅಂತಂದರೆ ನೋಡಿ, ಇದು ಬೆಲ್ಲದ ಕಲರು. ಸಕ್ಕರೆ ಏನಾದರೂ ಹಾಕಿಬಿಟ್ರೆ ನೀಲಿ ಕಲರ್ ಬರುತ್ತೆ. ಆದರೆ ಪಾಯಸದ್ದು ತೆಂಗಿನಕಾಯಿ ಹಾಲಿಗೆ ಬೆಲ್ಲನೇ ಸಖತ್ ರುಚಿ ಕೊಡೋದು. ಈ ಹಸುವಿನ ಹಾಲಿಗೆ ನೀವು ಹಾಕ್ಬೋದು, ಸಕ್ಕರೆ ಹಾಕ್ಬೋದು. ಇದಕ್ಕೆ ತೆಂಗಿನಕಾಯಿ ಹಾಲಿಗೆ ನೀವು ಬೆಲ್ಲನೇ ಹಾಕ್ಬೇಕು, ಆವಾಗಲೇ ಟೇಸ್ಟು. ನೋಡಿ, ಇದು ಆಣಿ ಬೆಲ್ಲ ಅಂತ ಹೇಳ್ತೀವಿ ನಾವು. ತುಂಬ ಟೇಸ್ಟ್ ಇದು ಬೆಲ್ಲ, ಒರ್ಜಿನಲ್ ಬೆಲ್ಲ ಇದು. ಅದಕ್ಕೆ ಈ ಕಲರ್ ಆಗಿದೆ ಇದು ಸ್ವಲ್ಪ, ಇಲ್ಲಾಂದರೆ ಫುಲ್ ನೀಲಿ ಕಲರ್ ಆಗಿಬಿಡುತ್ತೆ. ಇನ್ನೊಂದು ಸಲ ನಿಮಗೆ ಸಕ್ಕರೆ ಹಾಕಿ ಪಾಯಸ ಮಾಡಿ ಅದರದ್ದು ವೀಡಿಯೋ ಮಾಡಿ ಹಾಕ್ತೀನಿ, ಅವಾಗ ಗೊತ್ತಾಗುತ್ತೆ. ಆದರೂ ನಾರ್ಮಲಿ ನೋಡಿ ಈಗ ಗೊತ್ತಾಗುತ್ತೆ, ಕಲರ್ ಸ್ವಲ್ಪ ಚೇಂಜ್ ಇದೆ. ಈಗ ಪಾಯಸ ರೆಡಿಯಾಗಿದೆ, ಟೇಸ್ಟ್ ನೋಡೋಣ. ನೋಡಿ, ರೆಡಿಯಾಗಿದೆ, ಟೇಸ್ಟ್ ನೋಡುವ. ತುಂಬ ಬಿಸಿ ಇದೆ, ಸ್ವಲ್ಪ ಆರಲಿ. ಈಗ ಮಗಳು ಟೇಸ್ಟ್ ಮಾಡ್ತಾಳೆ.
ಸೂಪರ್ ಆಗಿದೆ.
ನೀವೊಂದು ಸಲ ಮಾಡಿ ತಿನ್ನಿ. ಈ ತಿಂಗಳಲ್ಲಿ ನಿಮ್ಮಲ್ಲಿ ಆ ಸೊಪ್ಪು ಸಿಕ್ಕಿದರೆ ಮಾಡಿ ತಿನ್ನಿ, ಸಖತ್ತಾಗಿರುತ್ತೆ. Okay, bye.